ನಾಲ್ಕು ದಿವಸದಿಂದ ನಿರಂತರವಾಗಿ ಭಾಳ ಎಫರ್ಟ್ ಹಾಕಿದ್ದೀರಾ. ಎಲ್ಲರೂ ನಿಮಗೆ ಒಗ್ಗಟ್ಟಾಗಿ ನಿಮ್ಮ ಪ್ರತಿಭಟನೆಗೆ ಬಂದಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಹತ್ರ ತಾವು ತ್ಯಾಗರಾಜ್ ಅವರು ತಾವೇನಿದ್ದೀರೋ ಮತ್ತು ಎನ್ ಓಬಳೇಶ್ ಅವರು ಏನಿದ್ದೀರೋ, ನೀವು ಮುಖಂಡರು ಎಲ್ಲ ಹೋಗಿ ಮಾತಾಡಿದ್ದೀರಾ. ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಬಂದಿದೆ ಹೇಳಿ ಸರ್.
ಸರ್, ಈ ನಾಲ್ಕು ದಿನದಿಂದ ನಾವು ಚಾಲಕರು ಸಹಾಯಕರುಗಳನ್ನ ಕಾಯಂ ವಿಲೀನ ಮಾಡ್ಬೇಕಂತೇಳಿ ನಾವು ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾಯಿದ್ರಿ. ಇಲ್ಲಿಗೆ ಬರೋಕ್ಕೆ ಮುಂಚೆ ಇಪ್ಪತ್ತಾರನೇ ತಾರೀಕು ನಾವು ಬಿ ಬಿ ಎಂ ಪಿನ ಮುತ್ತಿಗೆ ಕೂಡ ಹಾಕಿದ್ದೀರಿ. ಯಾಕಂದರೆ ನಮ್ಮ ಬಗ್ಗೆ ಕಮಿಷನರ್ ಅವರು ಯಾವುದೇ ಒಂದು ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿಲ್ಲ, ಮತ್ತು ನಮ್ಮ ಒಂದು ವಿಚಾರವಾಗಿ ನಿರ್ಣಯ ತಗೊಳ್ಳೋದಕ್ಕೆ ಅವರು ಮುಂದಾಗಿರಲಿಲ್ಲ. ಮತ್ತು ನಮ್ಮ ನಾಲ್ಕು ತಿಂಗಳಿಂದ ಏನು ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಇದೇ ಫ್ರೀಡಂ ಪಾರ್ಕಲ್ಲಿ ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹನ ನಾವು ಮಾಡಿದಂಥ ಸಮಯದಲ್ಲಿ ಏನು ನಮ್ಮ ಕೆಲ್ಸಕ್ಕೆ ಭದ್ರತೆ ಕೊಡಿಸೋದ್ರ ಬಗ್ಗೆ ಒಂದು ತೀರ್ಮಾನ ತಗೊಂತೀರಿ ಬೆಳಗಾಂ ಅಧಿವೇಶನ ಮುಗಿದ ಮೇಲೆ ಅಂತೇಳಿ ಮಾತು ಕೊಟ್ಟಿದ್ರು. ಆ ಭರವಸೆನ ಅವರು ಉಳಿಸ್ಕೊಳ್ದೇ ಇರೋದ್ರಿಂದ ಇದ್ರ ಮಧ್ಯೆನೇ ಒಂದು ಹತ್ತನ್ನೇ ಹತ್ತರಿಂದ ಹನ್ನೆರಡು ಜನ ನಮ್ಮ ಚಾಲಕರು ಸಹಾಯಕರುಗಳು ತೀರ್ಕೊಂಡಿರ್ತಾರೆ. ಅದರಲ್ಲಿ ಒಬ್ಬರು ಸೂಸೈಡ್ ಕೂಡ ಮಾಡ್ಕೊಂಡಿರ್ತಾರೆ, ಸಂಬಳಗಳು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ಬೇಸರದಲ್ಲಿ. ಇವೆಲ್ಲ ನೊಂದು ಮತ್ತೆ ನಮ್ಮ ಪರವಾಗಿ ಅತಿ ಶೀಘ್ರದಲ್ಲಿ ಏನಾದ್ರು ಒಂದು ಒಳ್ಳೆ ತೀರ್ಮಾನ ತಗೋಬೇಕಂತೇಳಿ ನಾವು ಈಗ ಮೊನ್ನೆ ಸೆಷನ್ನು ಮತ್ತು ಬಜೆಟ್ ಟೈಮಲ್ಲಿ ಕೂಡ ನಾವು ಕೇಳಿದಾಗ ಅತಿ ಶೀಘ್ರ ಒಂದೆರಡು ದಿನದಲ್ಲಿ ಮಾಡ್ತೀನಿ ಅಂತ ಒಂದು ಭರವಸೆನ ಕೊಟ್ಟಿದ್ರು. ಆದರೆ ಮಾಡದೇ ಇರೋದ್ರಿಂದ ನೊಂದು ನಾವು ಚಾಲಕರು ಸಹಾಯಕರುಗಳೆಲ್ಲ ಒಂದು ತೀರ್ಮಾನಕ್ಕೆ ಬಂದ್ರಿ. ಆ ತೀರ್ಮಾನ ಏನಂತ ಹೇಳಿದ್ರೆ, ಇಪ್ಪತ್ತಾರನೇ ತಾರೀಕಿಂದ ನಾವು ಏನು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹನ ಹಮ್ಮಿಕೊಳ್ಬೇಕಂತೇಳಿ. ಅದೇ ರೀತಿ ನಾವು ಬಿ ಬಿ ಎಂ ಪಿ ಮುತ್ತಿಗೆ ಹಾಕಿದ್ದೀರಿ, ನಾಲ್ಕು ದಿನದಿಂದ ಇಲ್ಲಿ ಕುತ್ಕೊಂಡಿದ್ದೀರಿ. ಈ ಕುತ್ಕೊಂಡಿರೋ ಪ್ರತಿಫಲವಾಗಿ ಸಿ ಎಂ ಅವರು ಮತ್ತು ಡಿ ಸಿ ಎಂ ಕಚೇರಿಯಿಂದ ನಮಗೆ ಬುಲಾ ಬಂತು, ಅಲ್ಲಿ ಕರ್ಕೊಂಡು ಹೋದರು ಪೊಲೀಸ್ನವ್ರ ಸಮಕ್ಷದಲ್ಲಿ. ಇವತ್ತು ಅವ್ರ ಸಮಕ್ಷಮದಲ್ಲಿ ನಾವು ಮನವಿಗಳನ್ನು ಕೊಟ್ಟಿದ್ದೀರಿ, ಈಗಾಗಲೇ ಕೊಟ್ಟಿದ್ದೀರಿ, ಮತ್ತೆ ಇನ್ನೊಂದು ಸತಿ ತಗೊಂಡ್ರು. ಈಗ ಒಂದು ಹತ್ತಿರದಲ್ಲೇ ಅಂದರೆ ಒಂದು ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಒಳಗಡೆ ನಿಮ್ಮದ ನಿಮ್ಮ ಬಗ್ಗೆ ಒಂದು ಒಳ್ಳೆ ತೀರ್ಮಾನನ ತಗೊಂತೀರಿ, ನಿಮ್ಮನ್ನು ಕರೆಸ್ಕೊಂತೀರಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಸಂತೋಷ ಆಗಿದೆ. ಈ ನಾಲ್ಕು ದಿನ ಹೋರಾಟ ನಮಗೆ ವ್ಯರ್ಥ ಆಗಿಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದ್ದೀರಿ. ಈ ಒಳ್ಳೆ ಆದೇಶನ ನಾವು ಕಾರ್ಮಿಕರಿಗೆ ಕೊಟ್ಟೇ ಕೊಡ್ತೀರಿ. ಯಾಕಂತ ಹೇಳಿದ್ರೆ ಇದುವರೆಗೂ ರಾಜ್ಯ ಮಟ್ಟದವರೆಗೂ ನಮ್ಮ ಚಾಲಕರ ಸಹಾಯಕರುಗಳ ವಿಚಾರಗಳನ್ನ ತಗೊಂಡೋಗಿರೋರು ಯಾರು ಇರಲಿಲ್ಲ. ಆದರೆ ನಾವು ಡಿಸೆಂಬರ್ ಕಳೆದ ಡಿಸೆಂಬರ್ ತಿಂಗಳಲ್ಲಿ ರಾಜ್ಯದ ರಾಜ್ಯದ ಗಮನ ಸೆಳೆದಿದ್ದೀರಿ, ಮತ್ತು ಉಪಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ದೀರಿ, ಮತ್ತು ಆಯುಕ್ತರ ಸ ಗಮನ ಸೆಳೆದಿದ್ದೀರಿ. ಅದ್ರ ಪ್ರತಿಫಲವಾಗಿ ಅತಿ ಶೀಘ್ರದಲ್ಲೇ ಇನ್ನು ಹದಿನೈದು ದಿನ ಅಂತ ಹೇಳಿದ್ದಾರೆ, ಒಂದು ತಿಂಗಳಾಗಲಿ ಸಮಸ್ಯೆ ಇಲ್ಲ, ಆದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮೆಲ್ಲರಿಗೂ ನ್ಯಾಯ ಸಿಗತ್ತೆ ಅನ್ನೋದನ್ನು ನಾವು ಖಚಿತಪಡಿಸ್ಕೊಂಡಿದ್ದೀರಿ. ಆದ್ದರಿಂದ ಚಾಲಕರು ಸಹಾಯಕರುಗಳು ಎಲ್ಲೂ ಯಾರ ಮಾತನ್ನು ಕೇಳಿ ದಾರಿ ತಪ್ಪಕ್ಕೆ ಹೋಗಬೇಡಿ. ನಾವು ಹಂಡ್ರೆಡ್ ಪರ್ಸೆಂಟು ನಾವು ಏನು ಹೋರಾಟ ಮಾಡಿದ್ರಿ ಅದ್ರ ಪ್ರತಿಫಲ ನಮಗೆ ಸಿಕ್ಕಿದೆ. ಅದು ಆದೇಶದ ರೂಪದಲ್ಲಿ ನಮ್ಮ ಕೈಗೆ ಬರ್ಬೇಕು ಅಷ್ಟೇ. ಆದ್ದರಿಂದ ತಾವೆಲ್ಲರೂ ಒಗ್ಗಟ್ಟಾಗಿದ್ದು ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಸಹಕರಿಸಬೇಕು. ನಾವು ಯಾವುದೇ ಹೋರಾಟಗಳನ್ನ ಸುಮ್ಮನೆ ಬೇಜ ಬೇಜವಾಬ್ದಾರಿ ತನದಿಂದ ಮಾಡಲ್ಲ. ನಿಮ್ಮೆಲ್ಲರ ಒಂದು ಭವಿಷ್ಯನ ಯೋಚನೆ ಮಾಡಿ ಒಂದು ಜವಾಬ್ದಾರಿಯುತವಾಗಿ ನಾವು ಹೋರಾಟನ ಮಾಡ್ತಾ ಇರ್ತೀರಿ. ನಿಮ್ಮೆಲ್ಲರ ಸಹಕಾರ ಇದ್ದರೆ ಎಲ್ಲವೂ ಸಾಧ್ಯ. ಒಗ್ಗಟ್ಟಿನಲ್ಲಿ ಬಲವಿದೆ. ಜೈ ಭೀಮ್.
ಸರ್ ಸರ್ ತ್ಯಾಗರಾಜ್ ಸರ್, ಒಟ್ಟಾರೆಯಾಗಿ ನಿಮ್ಮ ಸ್ನೇಹಿತರು, ನಿಮ್ಮ ಬಳಗ, ಇಷ್ಟು ಸಿಬ್ಬಂದಿ ವರ್ಗದವರು ನಿಮಗೆ ಪ್ರೋತ್ಸಾಹ ಕೊಟ್ಟು ಎಲ್ಲ ಕೆಲಸ ಕಾರ್ಯ ಬಿಟ್ಟು ಈ ಒಂದು ಪ್ರತಿಭಟನೆಗೆ ಭಾಗಿಯಾಗಿದ್ದಾರೆ. ಇಷ್ಟು ನಿಮ್ಮ ವರ್ಗಕ್ಕೆ, ನಿಮ್ಮ ಬಳಗಕ್ಕೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಅಣ್ಣ ತಮ್ಮಂದರು ಆಟೋ ಚಾಲಕರು ಸಹಾಯಕರುಗಳು ನಮ್ಮನ್ನ ನಂಬಿದ್ದಾರೆ, ನಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ, ನಾವು ನ್ಯಾಯ ಕೊಡಿಸ್ತೀರಿ ಅಂತ. ಆ ಭರವಸೆಗೆ ಅವ್ರನ್ನ ನಮ್ಮ ಮೇಲೆ ಇಟ್ಕೊಂಡಿರೋ ನಂಬಿಕೆಗೆ ನಾವು ಸರಿಯಾಗಿ ಅವ್ರಿಗೆ ನ್ಯಾಯ ಒದಗಿಸ್ತೀರಿ. ಮತ್ತು ನಮ್ಮ ಜೊತೆ ಇಷ್ಟೆಲ್ಲ ನಂಬಿಕೆಯಿಂದ ನಮ್ಮ ಜೊತೆಯಲ್ಲಿ ಸಹಕರಿಸ್ತಿದ್ದಂಥ ಇವ್ರಿಗೆ ನಾವು ಹೃತ್ಪೂರ್ವಕವಾಗಿ ನಾವು ಅವ್ರಿಗೆ ಧನ್ಯವಾದಗಳನ್ನ ಕೂಡ ತಿಳಿಸ್ತೀರಿ ಸರ್.
Thank you sir. ನಮಸ್ತೆ. ನಾಲ್ಕು ದಿವಸದಿಂದ ನಿರಂತರವಾಗಿ ಪ್ರತಿಭಟನೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹಮ್ಮಿಕೊಂಡಿದ್ದೀರಾ, ಭಾಳ ಎಫರ್ಟ್ ಹಾಕಿದ್ದೀರಾ, ಶ್ರಮ ಎದ್ದು ಕಾಣಿಸ್ತಾ ಇದೆ. ನಿಮ್ಮ ಒಟ್ಟಾರೆ ಸಿಬ್ಬಂದಿ ವರ್ಗಕ್ಕೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಳಗಕ್ಕೆ, ಕಾರ್ಮಿಕರಿಗೆ, ಚಾಲಕರಿಗೆ, ನಿಮ್ಮ ಮುಖಂಡರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಏನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀವಿ, ಅವರಿದ್ರೇ ನಮಗೆ ಒಂದು ಆನೆ ಬಲ. ಇದು ಮಾಡ್ತಾ ಇರೋ ಕಾರ್ಯಕ್ರಮನೇ ಅವ್ರದ್ದಾಗಿರೋದ್ರಿಂದ ನಾವು ಇನ್ನೂ ಪೂರ್ತಿ ಸ್ಥಾಯಿಯಲ್ಲಿ ವಾರ್ಡ್ ಮಟ್ಟದಲ್ಲಿ ನಾವೇನಾದರೂ ಸುತ್ತಾಡಿ ಇನ್ನೂ ಕರೆ ಕೊಟ್ಟಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರೋರು. ಬಟ್ ನಾವು ಅನಿ ಅತಿ ಅನಿವಾರ್ಯವಾಗಿ ಈ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದ್ರಿಂದ ಬರೀ ವಾರ್ಡ್ ಮಟ್ಟದ ನಾಯಕರುಗಳು, ಪದಾಧಿಕಾರಿಗಳು ಮಾತ್ರ ಇಲ್ಲಿ ನಾಲ್ಕು ದಿನದಿಂದ ಈ ಪ್ರೊಟೆಸ್ಟ್ಗೆ ಬಂದು ಎಫರ್ಟ್ ಹಾಕಿ ಈ ಒಂದು ಕಾರ್ಯಕ್ರಮನ ಇವತ್ತು ಒಂದು ಯಶಸ್ವಿಗೊಳಿಸಿದ್ದೇವೆ.
ನಾಯಕರು.
ಸರ್, ಒಟ್ಟಾರೆಯಾಗಿ ನಾಲ್ಕು ದಿವಸದಿಂದ ಭಾಳ ಎಫರ್ಟ್ ಹಾಕಿ ಭಾಳ ಶ್ರಮದಿಂದ ಪ್ರತಿಭಟನೆ ಮಾಡಿದ್ದೀರಾ. ನಮಗೂ ಕಾಣಿಸ್ತಾ ಇದೆಯಾ ಮಾಧ್ಯಮದವ್ರಿಗೆ. ಮತ್ತೆ ರಿಪಿಟೇಷನ್ ಪ್ರಶ್ನೆ ಅದೇ ಕೇಳ್ತೀವಿ ಅಂತಲ್ಲ, ತ್ಯಾಗರಾಜ್ ಸರ್ ಏನಿದ್ದೀರಾ, ನೀವು ಏನು ಓಬಳೇಶ್ ಅವ್ರು ಏನಿದ್ದೀರಾ, ನಿಮ್ಮ ಸಿಬ್ಬಂದಿಯವರು ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದೀರಾ, ಯಾವ ಥರ ರೆಸ್ಪಾನ್ಸ್ ಬಂತು ಅಂತ ಹೇಳಿ ಸರ್.
ಸರ್, ಇವತ್ತು ಈ ನಾಲ್ಕು ತಿಂಗಳಿಂದ ಯಾವ ಥರ ಇದ್ರೋ ಅದಕ್ಕಿಂತ ಭಿನ್ನವಾಗಿ ರೆಸ್ಪಾನ್ಸ್ ಬಂದಿದೆ. ಯಾವ ರೀತಿ ಅಂದರೆ ರಿಕ್ವೆಸ್ಟ್ ಮಾಡಿಕೊಂಡ್ರು ತ್ಯಾಗರಾಜ್ ಅವರೇ ಮತ್ತು ಓಬ್ಳೇಶ್ ಅವರೇ, ದಯವಿಟ್ಟು ನಿಮಗೆ ಮಾಡಲ್ಲ ಅಂದಾಗ ಮಾತ್ರ ನೀವು ಈ ಧರಣಿನ ಅಥವಾ ಸತ್ಯಾಗ್ರಹನ ಮಾಡಿ ನೀವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಇದು ಒಂದು ಜಟಿಲವಾದ ಸಮಸ್ಯೆ. ಇದನ್ನು ಎಲ್ಲರೂ ಕೂತಿ ದೊಡ್ಡ ಮಟ್ಟದಲ್ಲಿ ಸಭೆ ಸಭೆಯಲ್ಲಿ ಕೂತು ಚರ್ಚೆ ಮಾಡೋದ್ರ ಮುಖಾಂತರ ಒಂದು ನಿಮ್ಮ ಪರವಾಗಿ ಒಂದು ಒಳ್ಳೆಯ ಆದೇಶನ ಸಾಹೇಬರು ಕೊಡೋಕ್ಕೆ ಸಿದ್ಧವಾಗಿದ್ದಾರೆ. ದಯಮಾಡಿ ಮುಂದೆ ಹಬ್ಬದ ದಿನಗಳಿದೆ, ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊತೇನೆ, ದಯಮಾಡಿ ಸಾಹೇಬ್ರ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊತೇವೆ. ತಾವು ಇವತ್ತು ದಯಮಾಡಿ ನೀವು ಒಳ್ಳೆ ನಿಮ್ಗೆ ಒಳ್ಳೆ ಸಿಹಿ ಸುದ್ದಿ ಕೊಟ್ಟೇ ಕೊಡ್ತೀವಿ. ಹದಿನೈದು ಅಥವಾ ಹದಿನಾರು ಏಪ್ರಿಲ್ನೇ ತಾರೀಕಿನಂದು ಸಾಹೇಬ್ರ ಜೊತೆ ಮೀಟಿಂಗ್ ನಡೆಸಿ ನಿಮ್ಗೆ ಒಳ್ಳೆ ಆದೇಶ ಕೊಡ್ತೀವಿ. ನೀವು ಕೂಡ ಕಾರ್ಮಿಕರಿಗೆ ಎಲ್ಲರಿಗೂ ತಿಳಿಸಿ ಅಂತ ಹೇಳಿ ಅತಿ ವಿಶ್ವಾಸದಿಂದ ಹೇಳಿರೋದ್ರಿಂದ ನಮಗೂ ಎಲ್ಲ ಒಂದು ಕಡೆ ಸಂತೋಷ ಮತ್ತು ನಂಬಿಕೆ ಹುಟ್ಟಿದೆ. ಅದು ಅದರಂತೆ ಓಕೆ, ಅವ್ರ ತೀರ್ಮಾನಕ್ಕೆ ನಾವು ಬದ್ಧರಾಗಿ ಈ ಒಂದು ಧರಣಿ ಸತ್ಯಾಗ್ರಹನ ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವೆಲ್ಲರೂ ಒಂದು ತೀರ್ಮಾನದಿಂದ ಇದನ್ನು ಒಂದು ನಿರ್ಧಾರ ತಗೋತೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಭೀಮ್, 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 ಜೈ ಸಾಲಪ್ಪ, ಜೈ ಜೈ
ಜೈ
ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ. ಬೇಕೇ ಬೇಕು, ಕಾಯಂ ಬೇಕು, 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 ಬೇಕೇ ಬೇಕು, ಕಾಯಂ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಜೈ ಭೀಮ್, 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 ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.